ತಾಂಡವ್, ನಾನು ಹೊರಡ್ತಿದ್ದೀನಿ, ಲೇಟ್ ಆಗ್ತಿದೆ. ಟೇಬಲ್ ಮೇಲೆ ತಿಂಡಿ ಇಟ್ಟಿದ್ದೀನಿ, ಕಾಫಿನೂ ರೆಡಿ ಇದೆ, ಬಿಸಿ ಮಾಡ್ಕೊಳ್ಳಿ ಅಷ್ಟೆ. ಡಬ್ಬಿನೂ ರೆಡಿ ಇದೆ, ಬರ್ಲಾ ಅಂದಳು ಸರಿತಾ ಮಲಗಿದ್ದ ಪತಿಗೆ. ಅವನು ಮಲಗಿದ್ದಲೇ ಬಾ ಎಂದು ಮಗಲು ಬದಲಿಸಿ ಮಲಗಿದ. ಅವನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು ಅವನ ಕೆಲಸ ಶಿಫ್ಟ್ ಮೇಲೆ ಅವಲಂಬಿತವಿರುತ್ತಿತ್ತು. ಸರಿತಾ ಮನೆಯ ಹತ್ತಿರವೇ ಇದ್ದ ಕಂಪನಿಯಲ್ಲಿ ಉದ್ಯೋಗ ಮಾಡುತ್ತಿದ್ದಳು. ಸರಿತಾ ಹೊರಡುತ್ತಾ ತನ್ನಿಷ್ಟಕ್ಕೆ ತಾನೇ ಮನದಲ್ಲಿ ಮಾತನಾಡುತ್ತಾ ನಡೆದಳು. ಇವತ್ತು ತಡವಾಗಿ ಹೋಯಿತು, ಅದರಲ್ಲಿ ಇವತ್ತು ಮೀಟಿಂಗ್ ಬೇರೆ ಇದೆ. ಬಾಸ್ ಗರಂ ಆಗಿರ್ತಾರೆ, ಮೊದಲು ಅವರನ್ನು ಸಮಾಧಾನ ಮಾಡಬೇಕು. ಈ ಸುರಭಿ ಇವತ್ತಾದರೂ ಬಂದಿರ್ತಾಳೋ ಇಲ್ವೋ, ಅವಳಿಲ್ಲ ಅಂದರೆ ಕೈಕಾಲೇ ಆಡಲ್ಲ. ನಾನು ಅವಳಿಗೆ ಎಷ್ಟು ಹೊಗ್ಗಿಕೊಂಡು ಬಿಟ್ಟಿದ್ದೇನೆ. ಅವಳು ಹಾಯಾಗಿ ಕಂಪನಿ ಸೇರಿ ಐದಾರು ತಿಂಗಳಾಗಿರಬಹುದಷ್ಟೇ, ಆದರೆ ಹಳೆಯ ಪರಿಚಯವೇನೋ ಅನ್ನುವಷ್ಟು ಆಪ್ತಳಾಗಿ ಬಿಟ್ಟಿದ್ದಾಳೆ. ಅದೆಷ್ಟು ಮುಗ್ಧೆ ಅವಳು. ಯಾವಾಗಲೂ ನಗ್ನಗ್ತಾ ಇರುವ ಅವಳೊಡನೆ ಮಾತನಾಡುವುದೇ ಒಂದು ಖುಷಿ. ಹೀಗೆ ಅವಳ ಬಗ್ಗೆ ಯೋಚಿಸುತ್ತಾ ಅವಳನ್ನು ಅರಸುತ್ತಾ ಬಂದ ಸರಿತಾಗಿ ನಿರಾಸೆ ಕಾದಿತ್ತು. ಸುರಭಿ ಇವತ್ತು ಬಂದಿರಲಿಲ್ಲ. ಒಂದಿನಾನು ರಜೆ ಹಾಕ್ತಿ ಇರೋಳು ಒಂದು ವಾರವಾಗ್ತಾ ಬಂತು, ಇನ್ನೂ ಬಂದಿಲ್ಲ. ಒಂದು ಮಾತು ಹೇಳಿಯೂ ಹೋಗಿಲ್ಲ, ಲೀವ್ ಲೆಟರ್ ಕೂಡ ಕೊಟ್ಟಿಲ್ಲ, ಫೋನ್ ಎತ್ತುತ್ತಾ ಇಲ್ಲ. ಏನಾಗಿರಬಹುದು? ಅವಳ ಮನೆಗಾದರೂ ಹೋಗಿ ಬರೋಣವೆಂದರೆ ವಿಳಾಸವೂ ಸರಿಯಾಗಿ ಗೊತ್ತಿಲ್ಲ. ಅಲ್ಲೆಲ್ಲೋ ಗಣೇಶ ದೇವಸ್ಥಾನದ ಹತ್ತಿರ ಮನೆ ಅಂತ ಹೇಳಿದ್ಲು. ಏನು ಮಾಡುವುದು ಅಂತ ಅವಳ ಬಗ್ಗೆನೇ ಯೋಚಿಸುತ್ತಿದ್ದಳು. ಈಗ ಅವಳಿಗೆ ಸುರಭಿ ಬಗ್ಗೆ ಚಿಂತೆಯಾಗತೊಡಗಿತು. ಮಧ್ಯಾಹ್ನದ ಊಟದ ಸಮಯದಲ್ಲಿ ಪುಷ್ಪ ಕೂಡ ಸುರಭಿ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಈ ಮೂವರಲ್ಲಿ ಅಂದರೆ ಸರಿತಾ, ಪುಷ್ಪ ಮತ್ತು ಸುರಭಿಯ ಮಧ್ಯೆ ಒಂದು ರೀತಿಯ ಆತ್ಮೀಯತೆ ಬೆಳೆದಿತ್ತು. ಒಂದೇ ವಯಸ್ಸಿನವರಾದ ಮೂವರಲ್ಲೂ ಒಳ್ಳೆಯ ಬಾಂಧವ್ಯವಿತ್ತು. ಇನ್ನೆರಡು ದಿನಕ್ಕೆ ನಾಲ್ಕು ದಿನ ರಜೆ ಇದೆ, ನಂತರ ಬರದೇ ಇದ್ದರೆ ಮನೆ ಹುಡುಕಿಕೊಂಡು ಹೋಗಿ ಬರೋಣ ಅಂತ ಮಾತನಾಡಿಕೊಂಡರು. ಆಗ ಅಲ್ಲಿಗೆ ಬಂದ ಚೈತ್ರ ಮೇಡಮ್, ಮತ್ತೇನು ಸರಿತಾ, ನಾಲ್ಕು ದಿನ ರಜೆಗೆ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಎಂದು ಕೇಳಿದರು. ಇಲ್ಲ ರೀ, ಮನೆಯವರಿಗೆಲ್ಲ ರಜೆ ಇಲ್ವಲ್ಲ, ಸೊ ನಮ್ಮದೇನು ಪ್ರೋಗ್ರಾಮ್ ಇಲ್ಲ. ನಿಮ್ಮದು ಮ್ಯಾಮ್? ನಮ್ಮದು ಅದೇ ಕತೆ ಸರಿತಾ, ನಮ್ಮಿಬ್ಬರಿಗಿದ್ದರೆ ಮಕ್ಕಳಿಗಿರಲ್ಲ, ಬರೀ ಇದೇ ಆಗೋಯ್ತು. ಆಗ ತಾನೇ ಬಂದು ಇದನ್ನು ಕೇಳಿಸಿಕೊಂಡ ಚಂದನ, ಏ ನಮ್ಮನೇಲೂ ಇದೇ ಕತೆ, ಯಾಕೆ ನಾವೆಲ್ಲ ಸೇರಿ ಒಂದು ಟ್ರಿಪ್ಗೆ ಹೋಗಬಾರ್ದು, ನಾವೆಲ್ಲ ಫ್ರೀನೇ ಇದೀವಲ್ಲ ಅಂದಳು. ಅದಕ್ಕೆ ಪುಷ್ಪ, ಹಾಂ ಗುಡ್ ಐಡಿಯಾ, ಹಾಗೆ ಮಾಡೋಣ, ಆದರೆ ಎಲ್ಲಿಗೆ ಹೋಗೋದು ಹೇಗೆ ಅದನ್ನೆಲ್ಲ ಸರಿಯಾಗಿ ಪ್ಲ್ಯಾನ್ ಮಾಡಬೇಕಲ್ಲ ಅಂದಳು. ಮ್ಯಾಮ್, ಒಂದು ಕೆಲಸ ಮಾಡೋಣ, ಬಾಸ್ಗೆ ಹೇಳಿ ಇವತ್ತು ಸಂಜೆ ಕ್ಯಾಸುವಲ್ ಮೀಟಿಂಗ್ ಇಡೋಣ ಹೇಳೋಣ, ಆಗ ಯಾರ್ಯಾರು ಬರ್ತಾರೆ ಅನ್ನೋದರ ಮೇಲೆ ಎಲ್ಲಿಗೆ ಹೋಗೋದು ಹೇಗೆ ಅನ್ನೋದನ್ನು ನಿರ್ಧರಿಸೋಣ, ಅಲ್ಲಿಯವರೆಗೂ ಯಾರಿಗೆ ಏನೇನು ಐಡಿಯಾ ಬರುತ್ತೋ ನೋಟ್ ಮಾಡಿಕೊಳ್ಳೋಣ ಅಂದಳು ಸರಿತಾ. ಅವಳ ಮಾತಿಗೆ ಎಲ್ಲರೂ ಒಪ್ಪಿಕೊಂಡು ಮಧ್ಯಾಹ್ನದ ಲಂಚ್ ಮುಗಿಸಿಕೊಂಡು ತೆರಳಿದರು. ಅದರಂತೆ ಎಲ್ಲ ಮಾತನಾಡಿಕೊಂಡು ಎರಡು ದಿನದ ಪ್ರವಾಸವನ್ನು ನಿಗದಿಪಡಿಸಿಕೊಂಡು ಮಡಿಕೇರಿಗೆ ಹೊರಟರು. ಎಲ್ಲ ಸಿಬ್ಬಂದಿ ತಮ್ಮ ಮನೆಯವರ ಜೊತೆ ಹೊರಟರು. ಹಾಡು ಡ್ಯಾನ್ಸ್ ಎಲ್ಲ ಜಾಲಿಯಾಗಿ ನಡೆದಿತ್ತು ಅವರ ಪ್ರವಾಸ. ಇದೆಲ್ಲದರ ಮಧ್ಯೆಯೂ ಸರಿತಾ ಸುರಭಿ ಅನುಪಸ್ಥಿತಿ ಕಾಡುತ್ತಿತ್ತು. ಅವಳು ಇರಬೇಕಿತ್ತು ಅಂತ ತುಂಬ ಸಲ ಅಂದುಕೊಂಡಳು. ಹಾಗೆ ಅವಳಿಗೆ ಏನು ಅಪಾಯ ಆಗದೇ ಇರಲಿ ಅಂತಾನು ಬೇಡಿಕೊಂಡಳು. ಹೀಗೆ ಒಂದು ದಿನದ ಪ್ರವಾಸ ಮುಗಿತು. ಮರುದಿನ ಸುತ್ತಾಡುವಾಗ ಸರಿತಾ ಒಬ್ಬ ವ್ಯಕ್ತಿಯನ್ನು ನೋಡಿ ಹೌಹಾರಿದಳು. ಕೂಡಲೇ ಪುಷ್ಪಾಳನ್ನು ಕರೆದು ತೋರಿಸಿದಳು. ಹೌದು ಸರಿ, ಅವನು ಸುರಭಿ ಗಂಡ ವಿವೇಕ್, ಅನುಮಾನನೇ ಇಲ್ಲ.
ಹಾಗಾದರೆ ಸುರಭಿನೂ ಬಂದಿರಬಹುದೇ? ಇರಬಹುದೇನೋ, ಅವನನ್ನೇ ಕೇಳೋಣ. ಸರಿ ಎಂದು ಇಬ್ಬರು ಅವನ ಬಳಿ ತೆರಳಲು ಎರಡು ಹೆಜ್ಜೆ ಮುಂದಿಟ್ಟರಷ್ಟೇ. ಆಗ ಮತ್ತೊಬ್ಬ ಹೆಂಗಸು ಬಂದು ಅವನನ್ನು ಹೆಚ್ಚು ಕಡಿಮೆ ತಬ್ಬಿಕೊಂಡಳು. ಇವರಿಬ್ಬರು ಹಾಗೆ ನಿಂತರು. ಅವನು ಅವಳನ್ನು ಆಲಿಂಗಿಸಿ ತುಂಬ ಸಲುಗೆಯಿಂದ ಮಾತನಾಡತೊಡಗಿದ. ಸರಿತಾ ಅಚ್ಚರಿಯಿಂದ ಹೇಳಿದಳು, ಇದೇನು ಪುಷ್ಪ, ಇವನು ಯಾರೊಂದಿಗಿದ್ದಾನೆ? ಸುರಭಿ ಯಾರಿಗೂ ಹೇಳದೆ ತನ್ನ ಗಂಡನ ಜೊತೆ ಟೂರ್ ಮಾಡ್ತಿದ್ದಾಳೆ ಅಂತ ನಾವು ಅನ್ಕೊಂಡ್ರೆ ಇಲ್ಲಿ ಬೇರೇನೇ ನಡೀತಿದೆ. ಇವನು ಇನ್ಯಾರನ್ನು ಕರ್ಕೊಂಡು ಬಂದಿದ್ದಾನೆ? ನಂಗೂ ಅದೇ ಗೊತ್ತಾಗ್ತಿಲ್ಲ ಸರಿತಾ. ಅವಳು ಯಾರಿರಬಹುದು? ಹಾಗಾದ್ರೆ ಸುರಭಿ ಎಲ್ಲಿದ್ದಾಳೆ? ಅವಳಿಗೆ ಏನಾಯಿತು ಅಂತ ಗೊಂದಲವಾಗುತ್ತಿದೆ. ಹೌದು, ಬಹುಶಃ ಅವಳು ಇದೇ ವಿಷಯಕ್ಕೆ ಅಪ್ಸೆಟ್ ಆಗಿ ಆಫೀಸ್ಗೂ ಬಂದಿಲ್ವೋ ಏನೋ. ಅಷ್ಟಕ್ಕೂ ಅವಳಿಗೆ ಗೊತ್ತಿದೆಯೋ ಇಲ್ವೋ, ಅಥವಾ ನಾವು ತಿಳ್ಕೊಂಡಿದ್ದೇ ತಪ್ಪಾಗಿದ್ರೆ? ಇವರ ಮಧ್ಯೆ ಅಂಥದ್ದೇನೂ ಇರದೇ ಇದ್ದರೆ? ಇಲ್ಲ ಸರಿತಾ, ಅವರನ್ನು ನೋಡ್ತಾ ಇದ್ದರೆ ಬೇರೆ ಯಾವ ಥರ ಸಂಬಂಧ ಇರೋಕೆ ಸಾಧ್ಯ ಹೇಳು? ಒಳ್ಳೆ ಹೊಸದಾಗಿ ಮದುವೆಯಾದವರ ಥರ ಇದ್ದಾರೆ. ಅವನನ್ನೇ ಕೇಳಿಬಿಡೋಣ. ಅವನನ್ನು ಏನಂತ ಕೇಳೋದು ಪುಷ್ಪ? ಒಂದೆರಡು ಸಲ ನೋಡಿದ ಮುಖ ಪರಿಚಯ ಅಷ್ಟೇ. ಅದು ಅಲ್ಲದೆ ಇದು ಅವನ ಪರ್ಸನಲ್ ವಿಷಯ, ನಾವೇಗೆ? ಅದು ನಿಜ ಸರಿತಾ, ಆದರೆ ಸುರಭಿಗೆ ಅನ್ಯಾಯ ಆಗ್ತಿದೆ ಅನಿಸ್ತಿದೆ. ಅವಳ ಬಗ್ಗೆ ಚಿಂತೆ ಏನೋ ಆಗ್ತಿದೆ. ಹೇಗಾದರಾಗಲಿ ಇವರದೊಂದು ಫೋಟೋ ತಗೊಂಡು ಬಿಡು, ಅವರು ಹೊರಡೋ ಹಾಗೆ ಕಾಣ್ತಿದ್ದಾರೆ. ಸರಿ ಎಂದು ಸರಿತಾ ಅವರ ಫೋಟೋ ತೆಗೆಯುವುದಕ್ಕೂ ಅವರಿಬ್ಬರು ಕೈ ಕೈ ಹಿಡಿದುಕೊಂಡು ಹೊರಟು ಹೋದರು. ಇವರು ಬಂದು ಎಲ್ಲರನ್ನೂ ಸೇರಿಕೊಂಡರು. ಈಗ ಇಬ್ಬರಿಗೂ ಸುರಭಿದೇ ಚಿಂತೆ ಆಯಿತು. ಪದೇ ಪದೇ ಅವಳ ಫೋನ್ಗೆ ಕರೆ ಮಾಡಿ ಸೋತರು. ಸುರಭಿ ಒಮ್ಮೆ ತನ್ನ ಗಂಡನನ್ನು ಪರಿಚಯಿಸಿ ಯಾವುದೋ ಶಾಪ್ನಲ್ಲಿ ಕೆಲಸ ಮಾಡುತ್ತಾನೆ ಅಂತ ಹೇಳಿದಳು. ಅವರು ಮೂಲ ಆಂಧ್ರದವರಾಗಿದ್ದು ತಂದೆ ಉದ್ಯೋಗದ ನಿಮಿತ್ತ ಇಲ್ಲಿ ಬಂದಿದ್ದರಾಗಿ ತನ್ನ ಮದುವೆಯಾಗಿ ಹನ್ನೆರಡು ವರ್ಷಗಳಾಯಿತು, ಮಕ್ಕಳಿಲ್ಲ ಅಂತಷ್ಟೇ ಹೇಳಿದಳು. ಹೆಚ್ಚಿನ ವಿವರಗಳೇನು ಗೊತ್ತಿರಲಿಲ್ಲ. ತಾವಿಬ್ಬರಿಗೆ ಗಣೇಶ ದೇವಸ್ಥಾನದ ಹತ್ತಿರ ಮನೆ ಮಾಡಿಕೊಂಡಿರುವುದಾಗಿ ಹೇಳಿದಳು. ಸರಿತಾ ಅವಳನ್ನೆಂದು ಬರೀ ಆಯಾ ಆಗಿ ನೋಡಿರಲಿಲ್ಲ, ಒಬ್ಬ ಸ್ನೇಹಿತೆಯಂತೆ ಕಂಡಿದ್ದಳು. ಸುರಭಿನೂ ಅಷ್ಟೇ ಸುಸಂಸ್ಕೃತ ಸೌಮ್ಯ ಸ್ವಭಾವದವಳಾಗಿದ್ದಳು. ಅವಳನ್ನು ನೋಡಿದರೆ ಆಯಾ ಅಂತ ಅನಿಸುತ್ತಲೇ ಇರಲಿಲ್ಲ. ಕೆಂಪನೆ ಬಣ್ಣ, ತೆಳುವಾದ ನೀಲ ದೇಹ, ಅಷ್ಟೇ ನೀಳವಾದ ಕೂದಲು, ಕಪ್ಪನೆ ಬಟ್ಟಲು ಕಣ್ಣುಗಳು, ಚೆಲುವೆಯಾಗಿದ್ದಳು. ಯಾರ ಏನೇ ಕೆಲಸ ಹೇಳಿದರೂ ನಗುನಗುತ್ತಲೇ ಮಾಡುತ್ತಿದ್ದಳು. ಯಾರಿಗೂ ಅವಳ ಮೇಲೆ ದೂರು ಇರಲಿಲ್ಲ. ಆಫೀಸ್ ಕೆಲಸ ಮಾತ್ರವಲ್ಲ, ಏನಾದರೂ ವೈಯಕ್ತಿಕ ಕೆಲಸಗಳನ್ನು ಬೇಜಾರಿಲ್ಲದೆ ಮಾಡುತ್ತಿದ್ದಳು. ಇಂಥ ಹುಡುಗಿಗೆ ಏನಾಗಿರಬಹುದು ಎಂದು ಸರಿತಾ ಯೋಚಿಸಿ ಯೋಚಿಸಿ ಸುಸ್ತಾದಳು. ಟ್ರಿಪ್ಪಿಂದ ಬಂದ ಮರುದಿನ ಹೇಗೋ ದಿನ ಅದರ ಮಾರನೆಯ ದಿನ ಲಘು ಬಗೆಯಿಂದ ಆಫೀಸಿಗೆ ಬಂದಳು ಸರಿತಾ. ಬಂದವಳೆ ಸುರಭಿಗಾಗಿ ಹುಡುಕಾಡಿದಳು. ಎಲ್ಲೂ ಕಾಣದೆ ಪುಷ್ಪಾಳನ್ನು ಕೇಳಿದಳು. ಇಲ್ಲ, ಬಂದಿಲ್ಲ ಎಂದು ಅವಳನ್ನುವುದಕ್ಕೂ ಸುರಭಿ ಬರುತ್ತಿರುವುದು ಕಾಣಿಸಿತು. ಇಬ್ಬರು ಮುಖ ಮುಖ ನೋಡಿಕೊಂಡರು. ಇವಳೇನು ಸುರಭಿ ಎನ್ನುವಷ್ಟು ಬದಲಾಗಿ ಹೋಗಿದ್ದಳವಳು. ಗುರುತೇ ಸಿಗದಂತಾಗಿದ್ದಳು. ಇಬ್ಬರು ಅವಳ ಬಳಿ ಧಾವಿಸಿ ಬಂದರು. ಸುರಭಿ, ಎಲ್ಲಿದ್ದೆ ಇಷ್ಟು ದಿನ? ಏನಾಗಿದೆ ನಿನಗೆ? ಯಾಕೆ ಹೀಗಿದ್ದೀಯಾ ಎಂದು ವಿಚಾರಿಸಿಕೊಂಡರು. ಅವಳು ಇವರಿಬ್ಬರನ್ನು ನೋಡಿ ಒತ್ತರಿಸಿ ಬಂದ ಕಂಬನಿಯನ್ನು ತಡೆಯುತ್ತಾ ತಲೆ ತಗ್ಗಿಸಿಕೊಂಡು ಏನಿಲ್ಲ ಎನ್ನುವಂತೆ ಅಡ್ಡಡ್ಡ ತಲೆ ಆಡಿಸಿ ಮುನ್ನಡೆದಳು. ಇವರು ಅವಳನ್ನು ತಡೆಯಲು ಯತ್ನಿಸಿ ವಿಫಲರಾದರು. ಇವರ ಯಾವ ಮಾತನ್ನು ಕೇಳಿಸಿಕೊಳ್ಳದೆ ಹೊರಟು ಹೋದಳು. ಇವರು ಅವರವರ ಕ್ಯಾಬಿನ್ಗೆ ತೆರಳಿದರು. ತಡವಾಗಿದ್ದರಿಂದ ಸುಮ್ಮನಾದರು. ಸುರಭಿಯ ಬೇಜವಾಬ್ದಾರಿತನಕ್ಕೆ ಸೂಪರ್ವೈಸರ್ ಅವಳನ್ನು ಬೈಯುತ್ತಿದ್ದರು. ಯಾವುದೇ ಪ್ರತಿಕ್ರಿಯೆ ಇಲ್ಲದೆ ಸುಮ್ಮನೆ ನಿಂತಿದ್ದಳು. ಅವರು ಬೈದು ಸುಮ್ಮನಾದ ಮೇಲೆ ಈಗ ಕೆಲಸಕ್ಕೆ ಹೋಗ್ಲಾ ಸರ್ ಅಂದಳು. ಅವರು ಹಣೆ ಚಚ್ಚಿಕೊಂಡು, ಆಯಿತು, ಇದೇ ಕೊನೆ, ಇನ್ನೊಮ್ಮೆ ಹೀಗೆ ಹೇಳದೆ ಕೇಳದೆ ಕೆಲಸ ಬಿಟ್ಟರೆ ಕಳ್ಕೊಂತೀಯ ಎಂದು ಎಚ್ಚರಿಸಿದರು. ಅವಳು ಅದನ್ನು ಕೇಳಿಸಿಕೊಳ್ಳದೆ ನಡೆದಳು. ಸರಿತಾ ಅವಳನ್ನು ಮಾತನಾಡಿಸಲು ಪ್ರಯತ್ನಿಸಿದಾಗಲೆಲ್ಲ ತಪ್ಪಿಸಿಕೊಂಡು ಹೋಗುತ್ತಿದ್ದಳು. ಪುಷ್ಪಾಗೂ ಹೀಗೆ ಆಗಿತ್ತು. ಸರಿತಾ ಬೇಸತ್ತು ಆಫೀಸ್ ಬಿಟ್ಟ ಮೇಲೆ ಹೊರಗೆ ನಿಂತು ಅವಳು ಬರುವುದನ್ನೇ ಕಾದು ನಿಂತಳು. ಎಲ್ಲರೂ ಹೋದ ಮೇಲೆ ಕೊನೆಯಲ್ಲಿ ಸುರಭಿ ಬಂದ ಕೂಡಲೇ ಅವಳ ಕೈ ಹಿಡಿದು ಕರೆದುಕೊಂಡು ಅಲ್ಲೇ ಇದ್ದ ಬೆಂಚ್ ಮೇಲೆ ಕುಳಿತಳು. ಸುರಭಿ, ಏನೇ ಆಗಿದೆ ನಿಂಗೆ? ಯಾಕೆ ಹೀಗಾಗಿದ್ದೀಯಾ? ಎಲ್ಲಿದ್ದೆ ಇಷ್ಟು ದಿನ? ನಿನ್ನ ನಾನು ಹೋಗ್ಬೇಕಾ, ತಡವಾಗ್ತಿದೆ ಅಂದಳು. ಸರಿತಾ ಹೇಳುತ್ತಿದ್ದನ್ನು ಕಿವಿಗೂ ಹಾಕಿಕೊಳ್ಳದೆ. ಅವಳ ಧ್ವನಿ ಎಲ್ಲೋ ಆಳದಿಂದ ಬಂದಂತಿತ್ತು. ಅಲ್ಲ ಸುರಭಿ ಎಂದು ಸರಿತಾ ಮತ್ತೇನು ಹೇಳುವ ಮೊದಲೇ ಬರ್ತೀನಿ ಅಕ್ಕ ಅಂತ ಹೊರಟೇ ಬಿಟ್ಟಳು. ಸರಿತಾ ತಡೆಯಲು ಪ್ರಯತ್ನಿಸಿದಳು. ಇವಳು ಯಾವ ಮಾತನ್ನು ಕೇಳಿಸಿಕೊಳ್ಳದೆ ತಲೆ ತಗ್ಗಿಸಿಕೊಂಡು ಹೊರಟು ಹೋದಳು. ಪಟಪಟನೆ ಹರಳು ಹುರಿದಂತೆ ಮಾತನಾಡುತ್ತಿದ್ದ ಪ್ರತಿಯೊಂದು ಅಕ್ಕ ಅಕ್ಕ ಅಂತ ಇವಳೊಂದಿಗೆ ಹಂಚಿಕೊಳ್ಳುತ್ತಿದ್ದ ಸುರಭಿ ಇವಳೇನ ಅನಿಸಿತು ಸರಿತಾಗೆ. ಇವಳೇಕೆ ಹೀಗಾದಳು? ಬಹುಶಃ ತನ್ನ ಗಂಡನ ಬಗ್ಗೆ ಗೊತ್ತಾಗಿದೆಯಾ? ಹಾಗಾದರೆ ಅವಳೊಂದಿಗೆ ಹೋಗೋಕೆ ಯಾಕೆ ಬಿಟ್ಟಳು? ಅಥವಾ ವಿಷಯ ಬೇರೆ ಇದೆಯಾ? ಸರಿತಾ ಹೀಗೆ ತನ್ನ ಯೋಚನೆಯಲ್ಲಿ ಮುಳುಗಿದಳು. ವಾಚ್ಮೆನ್ ಬಂದು ಕರೆದಾಗ ಎಚ್ಚೆತ್ತು ಮನೆಯತ್ತ ಹೊರಟಳು. ಅವಳಿಗೆ ತಲೆ ಸಿಡಿದಂತಿತ್ತು. ಮನೆಗೆ ಬಂದು ಕೈಕಾಲು ಮುಖ ತೊಳೆದುಕೊಂಡು ದೇವರ ಮುಂದೆ ದೀಪ ಬೆಳಗಿದಳು. ಕಾಫಿ ಮಾಡಿಕೊಂಡು ಕುಡಿದ ಮೇಲೆ ಸ್ವಲ್ಪ ಸಮಾಧಾನವಾಯಿತು. ರಾತ್ರಿ ಊಟ ಮಾಡುವಾಗಲೂ ಯಾವುದೇ ಯೋಚನೆಯಲ್ಲಿ ಇದ್ದ ಸರಿತಾಳನ್ನು ನೋಡಿದ ಅವಳ ಗಂಡ ಏನು ವಿಷಯ ಎಂದು ಕೇಳಿದ. ಸುರಭಿಯ ವಿಷಯವನ್ನೆಲ್ಲ ಹೇಳಿದಳು. ಅವನು ಮತ್ತೊಬ್ಬರ ಪರ್ಸನಲ್ ಲೈಫ್ ಬಗ್ಗೆ ಯಾಕೆ ತಲೆ ಕೆಡಿಸಿಕೊಳ್ಳುತ್ತಿದ್ದೀಯಾ? ಬಹಳ ಆತ್ಮೀಯತೆ, ಅತಿಯಾದ ಕುತೂಹಲ ಒಳ್ಳೆಯದಲ್ಲ, ಅದು ನಿನಗೂ ಕೂಡ. ಮತ್ತೊಬ್ಬರ ಬದುಕಿನಲ್ಲಿ ಅವರ ಅನುಮತಿ ಇಲ್ಲದೆ ಪ್ರವೇಶಿಸುವುದು ಸರಿಯಲ್ಲ. ಅದನ್ನವರು ಸೂಚಿಸಿಯೂ ಆಗಿದೆ. ನೀನಿನ್ನು ಅದರಲ್ಲಿ ಕಳೆದು ಹೋಗಿದ್ದೀಯಾ? ಹಾಗಲ್ಲ ರೀ, ಅವಳು ತೊಂದರೆಯಲ್ಲಿದ್ದರೆ, ಅವಳಿಗೆ ಸಹಾಯ ಬೇಕಾಗಿದ್ದರೆ, ಆಗಿದ್ದಿದ್ದರೆ ಅವರು ಹೇಳುತ್ತಿದ್ದಾರಲ್ಲ, ಹಾಗೇನಾದರೂ ಅವರಾಗೆ ಮುಂದೆ ಬಂದು ನಿನ್ನ ಸಹಾಯ ಕೇಳಿದರೆ ಖಂಡಿತ ಮಾಡು, ನಾನು ಬೇಡ ಅನ್ನಲ್ಲ. ಆದರೆ ಇನ್ನೊಬ್ಬರ ವಿಷಯದಲ್ಲಿ ಹೀಗೆ ಮೂಗು ತೂರಿಸುವುದು ಬೇಡ. ಸರಿ ಎಂದು ಸುಮ್ಮನಾದಳು. ಅವಳ ಮನಸ್ಸಿನಲ್ಲಿ ಸುರಭಿಯ ಯೋಚನೆಯನ್ನು ತೆಗೆದು ಹಾಕಲಾಗಲಿಲ್ಲ. ಅದು ಒಬ್ಬ ಉತ್ತಮ ಸ್ನೇಹಕ್ಕಾಗಿ ಅವಳ ಬಗ್ಗೆ ಕಾಳಜಿ ಇತ್ತೆ ವಿನಃ ಕೆಟ್ಟ ಕುತೂಹಲವಲ್ಲ. ಏನಾದರೂ ಆಗಲಿ, ನಾಳೆ ಅವಳನ್ನು ಮಾತನಾಡಿಸಲೇಬೇಕು ಅಂದುಕೊಂಡು ಮಲಗಿದಳು. ಮರುದಿನವೂ ಸುರಭಿ ವರ್ತನೆಯಲ್ಲೇನೂ ಬದಲಾವಣೆ ಇರಲಿಲ್ಲ. ಪ್ರಪಂಚದ ಅರಿವೇ ಇಲ್ಲದಂತೆ ಕಳೆದು ಹೋಗಿದ್ದಳು. ನಿನ್ನೆ ನಡೆದಿದ್ದರ ಬಗ್ಗೆ ಸರಿತಾ ಪುಷ್ಪಾಗೆ ಹೇಳಿದಳು. ಅದಕ್ಕೆ ಅವಳೆಂದಳು, ಏನೋ ನಡೆದಿದೆ ಸರಿತಾ, ಅವಳು ತುಂಬ ಆಘಾತದಲ್ಲಿದ್ದಾಳೆ. ಇವತ್ತು ಅವಳನ್ನು ಎಲ್ಲಿಗಾದರೂ ಕರೆದುಕೊಂಡು ಹೋಗಿ ಮಾತನಾಡಿಸಲು ಪ್ರಯತ್ನಿಸು. ಇಬ್ಬರು ಇದ್ದರೆ ಅವಳು ಏನು ಹೇಳಿಕೊಳ್ಳದೆ ಇರಬಹುದು. ಅದಕ್ಕೆ ನೀನೊಬ್ಬಳೇ ಮಾತನಾಡಿಸು. ಏನಾದರೂ ಹೇಳಿಕೊಂಡರೆ ಮುಂದೆ ನೋಡೋಣ. ಸರಿ ಪುಷ್ಪ, ಹಾಗೆ ಮಾಡ್ತೀನಿ.
ಎಂದು ಸರಿತಾ ನಿನ್ನೆಯಂತೆ ಹೊರಗೆ ಕಾದು ನಿಂತು ಸುರಭಿ ಬಂದೊಡನೆ ಅವಳ ಯಾವ ಮಾತನ್ನು ಕೇಳದೆ ಅವಳ ಕೈ ಹಿಡಿದು ತನ್ನ ಮನೆಗೆ ಕರೆದುಕೊಂಡು ಬಂದಳು. ಅವಳ ಗಂಡ ಬರುವುದಂತೂ ಹತ್ತು ಗಂಟೆಗೆ, ಹಾಗಾಗಿ ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದಳು. ಅವಳಿಗೆ ಕೈಕಾಲು ತೊಳೆಯಲು ಹೇಳಿ ಅರ್ಧ ಗಂಟೆಯಲ್ಲಿ ಬಿಸಿ ಬಿಸಿ ಅಡುಗೆ ಮಾಡಿ ಇಬ್ಬರಿಗೂ ಹಾಕಿಕೊಂಡು ಬಂದಳು. ಅವಳನ್ನು ಏನಾದರೂ ಮಾತನಾಡಿಸುತ್ತಲೇ ಇದ್ದಳು. ಇವಳ ಹತ್ತು ಮಾತಿಗೆ ಒಂದಕ್ಕೆ ಹ್ಞೂ ಆ ಅನ್ನುತ್ತಿದ್ದಳವಳು. ಊಟ ಮಾಡುವಾಗ ಸುರಭಿ ಬೇಜಾರಲ್ಲಿ ಇದ್ದಳು. ಏನನ್ನು ತಿನ್ನುತ್ತಿರುವೆ ಎಂಬ ಪರಿವೆಯೂ ಅವಳಿಗೆ ಇರಲಿಲ್ಲ. ಅವಳನ್ನು ನೋಡಿ ಸರಿತಾಗೆ ಕೆಡುಕೆನಿಸಿತು. ಅಕ್ಕ, ಇವತ್ತು ಸ್ಪೆಷಲ್ ಕರಿ ಮಾಡಿದ್ದೆ, ಹೇಗಾಗಿದೆ ನೋಡಿ, ಇದು ನೋಡಿ ನಮ್ಮ ಶೈಲಿಯ ಪುಳಿಯೋಗರೆ ಎಂದು ಇವರಿಗೆಂದೇ ಬೇರೊಂದು ಡಬ್ಬಿಯಲ್ಲಿ ತರುತ್ತಿದ್ದಳು. ಇವರು ತಂದಿದ್ದನ್ನು ಇಷ್ಟಪಟ್ಟು ಪ್ರೀತಿಯಿಂದ ತಿನ್ನುತ್ತಿದ್ದಳವಳು. ಇವಳೇನ ಅನಿಸಿತು. ಊಟವಾದ ನಂತರ ಸರಿತಾ ಕೇಳಿದಳು, ಹೇಳು ಸುರಭಿ, ಏನು ಸಮಸ್ಯೆ, ಏನಾಯಿತು, ಯಾಕೆ ಮಂಕಾಗಿದ್ದೀಯಾ? ಅವಳು ಸುಮ್ಮನೆ ತಲೆ ತಗ್ಗಿಸಿಕೊಂಡು ಕುಳಿತಳು. ನೋಡು ಸುರಭಿ, ನೀನು ಹೀಗೆ ಸುಮ್ಮನೆ ಇದ್ದರೆ ಏನು ಬಗೆಹರಿಯಲ್ಲ. ನಿನ್ನ ಸಮಸ್ಯೆ ಏನು ಅಂತ ಹೇಳಿಕೊಂಡರೆ ತಾನೇ ಏನಾದರೂ ಮಾಡೋಕೆ ಸಾಧ್ಯ. ನೀನು ಹೇಗಾಗಿದ್ದೀಯಾ ಅಂತ ನೋಡಿಕೊಂಡಿದ್ದೀಯಾ? ಹುಷಾರಿಲ್ಲವ? ಏನಾಯಿತು ಹೇಳೇ. ಅವಳು ಅಡ್ಡಡ್ಡ ತಲೆ ಆಡಿಸಿ ಒಂದೇ ಕಡೆ ದೃಷ್ಟಿನೇಟು ಕುಳಿತಿದ್ದಳು. ಸರಿತಾ ಅವಳ ಮುಖವನ್ನು ಓದಲು ಪ್ರಯತ್ನಿಸಿದಳು. ಯಾವ ಭಾವನೆಯೂ ಇಲ್ಲದೆ ಕಳೆಗುಂದಿತು. ಸರಿತಾ ಮತ್ತೆ ಕೇಳಿದಳು, ನಿನ್ನ ಗಂಡ ಗಂಡನದ್ದೇನಾದರೂ ಸಮಸ್ಯೆನಾ ಸುರಭಿ ಎಂದು ಅವಳನ್ನೇ ಸೂಕ್ಷ್ಮವಾಗಿ ಗಮನಿಸಿದಳು. ಅವಳ ಕಣ್ಣಲ್ಲಿ ನೀರು ಜಿನುಗಿತು. ಬೆರಳುಗಳಿಗೆ ಸೆರಗ ತುದಿಯನ್ನು ಸುತ್ತಿಕೊಂಡು ತಿಕ್ಕತೊಡಗಿದಳು. ಸರಿತಾಗೆ ಸಮಸ್ಯೆ ಏನು ಅಂತ ಅರ್ಥವಾಯಿತು. ಸುರಭಿ, ತನ್ನ ಅಕ್ಕ ಅಂತ ಕರೀತೀಯ, ಅದು ಬರೀ ಬಾಯಿ ಮಾತಿಗ? ನಾನು ನಿನ್ನನ್ನು ನನ್ನ ಒಡ ಹುಟ್ಟಿದವಳು ಅಂತಾನೆ ಅನ್ಕೊಂಡಿದ್ದೀನಿ. ಅದೇನೇ ಇದ್ದರೂ ಹೇಳಿಕೋ, ನನ್ನಿಂದಾದ ಸಹಾಯ ಮಾಡ್ತೀನಿ. ನೀನು ಒಬ್ಬಳೆ ಅಂತ ಅನ್ಕೊಂಬೇಡ, ನಾನು ಪುಷ್ಪ ನಿನ್ನೊಂದಿಗಿದ್ದೀವಿ. ಹೇಳು, ಏನಾಯಿತು? ಸರಿತಾ ಏನೇ ಹೇಳಿದರೂ ಅವಳ ಮೌನವೇ ಉತ್ತರವಾಗಿತ್ತು. ಮತ್ತೆ ಹಲವಾರು ರೀತಿಯಿಂದ ಪ್ರಶ್ನಿಸ ಸೋತಳು. ಕೊನೆಗೆ ಸರಿತಾಗೆ ತಾನು ಟ್ರಿಪ್ನಲ್ಲಿ ನೋಡಿದ್ದನ್ನು ಹೇಳಿ ಅವಳ ಗಂಡನ ಫೋಟೋ ತೋರಿಸುವುದು ಅನಿವಾರ್ಯವಾಯಿತು. ಫೋಟೋ ನೋಡಿ ಸುರಭಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಸರಿತಾ ಕೊಂಚ ಹೊತ್ತು ಸುಮ್ಮನೆ ಅವಳ ತಲೆ ಸವರುತ್ತಾ ಕುಳಿತಳು. ಅವಳು ನೆಲವನ್ನು ನೋಡುತ್ತಾ, ನಾನು ಬದುಕಲೇಬಾರದಿತ್ತು ಅಕ್ಕ, ಪಾಪಿ ಚಿರಾಯು ಅಂದಂಗೆ ಸಾಯಲು ಹೊರಟಿದ್ದವಳು ಬದುಕಿಬಿಟ್ಟೆ ಅಂದಳು ಅಳುತ್ತಾ. ಅದನ್ನು ಕೇಳಿ ಸರಿತಾ ಕಂಪಿಸಿದಳು. ಸುರಭಿ, ಏನು ಹೇಳ್ತಿದ್ದೀಯಾ? ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಹೊರಟಿದ್ಯಾ? ಅಂಥದ್ದೇನಾಗಿತ್ತು? ಸುರಭಿ, ಏನೇ ಇದ್ರೂ ಹೇಳಿಕೋ ಬೇಕಿತ್ತು ತಾನೆ ಎಂದು ಅವಳನ್ನು ಸಂತೈಸುತ್ತಾ ಕೇಳಿದಳು. ಅವಳು ಕೊಂಚ ಹೊತ್ತಿನ ನಂತರ ಸಮಾಧಾನಗೊಂಡಳು. ಯಾರು ಸುರಭಿ ಅವಳು? ಈಗೆಲ್ಲಿದ್ದಾನೆ ನಿನ್ನ ಗಂಡ? ಗೊತ್ತಿಲ್ಲ ಅಕ್ಕ, ಅವಳನ್ನು ಮದುವೆಯಾಗಿದ್ದಾನೆ ಅಂತೆ ಗೊತ್ತಿತ್ತು. ಈಗ ಅವಳೊಂದಿಗೆ ಊರು ಸುತ್ತೋಕೆ ಹೋಗಿದ್ದಾನೆ ಅಂತ ಗೊತ್ತಾಯ್ತಲ್ಲ. ಏನು ಮದುವೆನಾ? ಹೌದಕ್ಕ, ಒಂದು ವರ್ಷದಿಂದ ಅವರ ಚೆಲ್ಲಾಟ ಕದ್ದು ಮುಚ್ಚಿ ನಡೀತಿತ್ತು. ಈಗ ಒಂದಾರು ತಿಂಗಳ ಹಿಂದೆ ನನಗೆ ಗೊತ್ತಾಯಿತು. ನಾನು ಹೇಗೆಲ್ಲ ಹೇಳಲು ಸಾಧ್ಯವೋ ಹಾಗೆಲ್ಲ ಹೇಳಿದೆ. ಅಂಥದ್ದೇನಿಲ್ಲ, ನೀನು ಯಾರು ಮಾತು ಕೇಳಿ ನನ್ನ ಪ್ರಶ್ನಿಸಬೇಡ ಅನ್ನೋ ಉಡಾಫೆಯ ಉತ್ತರ ಕೊಟ್ಟ. ಆಣೆ ಪ್ರಮಾಣ ಮಾಡಿಸಿಕೊಂಡ ಮೇಲೆ ಹೌದು, ಓಡಾಡ್ತಿರೋದೇನೋ ನಿಜ, ಆದರೆ ಅದಕ್ಕಿಂತ ಹೆಚ್ಚಾಗಿ ನಿನ್ನನ್ನು ನೋಡಿಕೊಳ್ಳುತ್ತಿಲ್ವಾ, ನಿನಗೇನು ಅನ್ಯಾಯ ಮಾಡಲ್ಲ ಅಂತೆಲ್ಲ ಹೇಳಿ ಈಗ ಹೀಗೆ ಮಾಡಿದ್ದಾನೆ. ಅದಕ್ಕೆ ನನಗೆ ಬದುಕಲೇಬಾರದು ಅನಿಸಿತು. ಅಕ್ಕ, ನಾನು ಯಾಕೆ ಬದುಕಬೇಕು? ಯಾರಿಗಾಗಿ ಬದುಕಬೇಕು? ನನಗೆ ಏನು ಬೇಡವಾಗಿ ಬಿಟ್ಟಿದೆ. ಹಾಗೆಲ್ಲ ಮಾತನಾಡಬಾರದು ಸುರಭಿ. ನಿನ್ನ ಜೀವನ ನಿನ್ನದು. ನೀನು ಯಾರಿಗೋಸ್ಕರನೂ ಬದುಕಬೇಕಿಲ್ಲ, ನಿನಗಾಗಿ ಬದುಕು. ನಿನಗೆ ತವರು ಮನೆಯವರು, ಗಂಡನ ಮನೆಯವರು ಯಾರೂ ಇಲ್ವಾ? ನಿನ್ನ ಗಂಡನಿಗೆ ಅವರೇನು ಹೇಳಲ್ವಾ? ಇದಾರಕ್ಕ, ಎಲ್ಲ ಇದ್ದಾರೆ. ಆದರೆ ತವರಿನವರನ್ನು ನಾನೇ ದೂರ ಮಾಡಿಕೊಂಡಿದ್ದೇನೆ. ಇವನು ಯಾರ ಮಾತನ್ನು ಕೇಳುವುದಿಲ್ಲ. ಹೌದಾ? ಅವನಿಗೆ ನಿನ್ನ ಮದುವೆ ಆಗುವುದು ಇಷ್ಟ ಇರಲಿಲ್ವಾ? ಬಲವಂತಕ್ಕೆ ಮದುವೆ ಆಗಿದ್ನಾ? ಹ್ಞೂ, ನನ್ನ ಕರ್ಮಕ್ಕೆ ಅವನ ಬಲವಂತಕ್ಕೆ ನಾನು ಒಪ್ಪಿಕೊಂಡೆ. ನಮ್ಮದು ಲವ್ ಮ್ಯಾರೇಜ್ ಅಕ್ಕ. ಏನು ಮತ್ತೇಕೆ ಹೀಗೆ ಸುರಭಿ? ಏನಾಯಿತು ಅಂಥದ್ದು? ಒಂದ ಎರಡ ಅಕ್ಕ ಹೇಳೋಕೆ? ನನ್ನದೊಂದು ಮುಗಿಯದ ರಾಮಾಯಣ. ನನ್ನ ಗೋಳಿನ ಕತೆ ನಿಮಗೆ ಯಾಕೆ ಬಿಡಿ ಅಕ್ಕ, ನಾನು ಹೋಗ್ತೀನಿ. ಇಲ್ಲ ಸುರಭಿ, ನೀನಿವತ್ತು ಪೂರ್ತಿ ವಿಷಯ ಹೇಳೋ ತನಕ ಎಲ್ಲೂ ಹೋಗೋ ಹಾಗಿಲ್ಲ. ನನಗೇನು ಬೇಜಾರಿಲ್ಲ ನಿನ್ನ ವ್ಯಥೆ ಕೇಳೋಕೆ. ನಾನು ಕೇಳಬೇಕು ಅನ್ನೋದಕ್ಕಿಂತ ನೀನು ಹೇಳಿಕೊಳ್ಳೋದು ಮುಖ್ಯ ಸುರಭಿ. ನಿಸ್ಸಂಕೋಚವಾಗಿ ಹೇಳು. ಸುರಭಿ ಮತ್ತೆ ಮೌನವಾದಳು. ಎತ್ತಲು ನೋಡುತ್ತಾ ಅನ್ಯಮನಸ್ಕಳಾಗಿ ಕುಳಿತಳು. ಸರಿತಾ ಬಿಡದಂತೆ ಅವಳನ್ನು ಮತ್ತೆ ಮಾತಿಗೆಳೆದಳು. ಸರಿತಾಳ ಪ್ರಯತ್ನದಿಂದ ಸುರಭಿ ನಿಧಾನಕ್ಕೆ ತನ್ನ ವೃತ್ತಾಂತವನ್ನೆಲ್ಲ ಹೇಳತೊಡಗಿದಳು. ಸರಿತಾ ಅವಳು ಹೇಳುವುದನ್ನು ತದೇಕ ಚಿತ್ತದಿಂದ ಕೇಳುತ್ತಾ ಕಳೆದು ಹೋದಳು. ಎಷ್ಟೆಲ್ಲ ಅನುಭವಿಸಿ ಬಿಟ್ಟಿದ್ದಾಳೆ, ಹೀಗೂ ಇರ್ತಾರ ಅನಿಸಿತ್ತವಳಿಗೆ. ಅವೆಲ್ಲವನ್ನು ಹೇಳಿ ಆದ ಮೇಲೆ ಸಮಾಧಾನ ಧೈರ್ಯ ಹೇಳಿ ಮತ್ತೆ ಯಾವ ಕಾರಣಕ್ಕೂ ಇಂಥ ನಿರ್ಧಾರ ತಗೋಬಾರದು ಅಂತ ಅವಳಿಂದ ಭಾಷೆ ತಗೊಂಡು ತಾನೇ ಅವಳ ಮನೆ ತನಕ ಹೋಗಿ ಬಿಟ್ಟು ಬಂದಳು. ಎಲ್ಲವನ್ನು ಹೇಳಿಕೊಂಡ ಮೇಲೆ ಸುರಭಿಯು ಕೊಂಚ ನಿರಾಳವಾಗಿದ್ದಳು. ಮನೆಗೆ ಬಂದ ಮೇಲೂ ಸರಿತಾಗಿ ಸುರಭಿಯ ಮಾತುಗಳೇ ಮನದಲ್ಲಿ ಮರುಕಳಿಸುತ್ತಿದ್ದವು. ನಮ್ಮ ಸುರಭಿಯ ಬದುಕು ಒಂದು ಕಥೆನೇ ಆಗುತ್ತೆ ಅಂತ ಆಗಾಗ ಬರೆಯುವ ಹವ್ಯಾಸವಿದ್ದ ಬರೆಯಲು ಕುಳಿತಳು. ಸುರಭಿ ಹುಟ್ಟಿದ್ದು ಮಧ್ಯಮ ವರ್ಗದ ಸಂಪ್ರದಾಯಸ್ಥ ತೆಲುಗು ಕುಟುಂಬದಲ್ಲಿ. ಒಬ್ಬ ಅಣ್ಣ, ಇಬ್ಬರ ತಮ್ಮಂದಿರಿಂದ ತುಂಬು ಸಂಸಾರ. ಬಹಳ ಶಿಸ್ತು ಮತ್ತು ಹದ್ದುಬಸ್ತಿನಲ್ಲೇ ಮಕ್ಕಳನ್ನು ಬೆಳೆಸಿದ್ದರು. ಅಮ್ಮ ಬೇಡವೆಂದರೂ ಅಪ್ಪ ಅವಳನ್ನು ಕಾಲೇಜಿಗೆ ಕಳುಹಿಸಿದ್ದರು. ಉತ್ತಮ ಅಂಕಗಳೊಡನೆ ತೇರ್ಗಡೆಯಾಗಿದ್ದ ಸುರಭಿ ಪ್ರತಿಭಾ ಪುರಸ್ಕಾರ, ವಿದ್ಯಾರ್ಥಿ ವೇತನ ಪಡೆದಿದ್ದಳು. ಒಬ್ಬಳೇ ಮಗಳು ಅಂತ ಮುದ್ದು ಇರದಿದ್ದರೂ ಮಗಳು ಅನ್ನೋ ತಾತ್ಸಾರವೂ ಇರಲಿಲ್ಲ. ಇಂತಹ ಹಿನ್ನೆಲೆಯುಳ್ಳ ಸುರಭಿಗೆ ತನ್ನ ಜವಾಬ್ದಾರಿ ಮತ್ತು ತನ್ನ ಇತಿಮಿತಿಗಳ ಅರಿವಿದ್ದರಿಂದ ತಾನಾಯಿತು ತನ್ನ ಓದಾಯಿತು ಅಂತ ಇದ್ದಳು. ಹಾಗಿದ್ದರೂ ಅವಳ ಸೌಂದರ್ಯವೇ ಅವಳ ಶತ್ರುವಾಯಿತು. ಅವಳಿಗರಿವಿಲ್ಲದಂತೆ ಕಾಲೇಜಿನ ಹುಡುಗರ ಕೇಂದ್ರ ಬಿಂದುವಾದಳು. ಅವರ ಭಾಷೆಯಲ್ಲಿ ಹೇಳುವಂತೆ ಅವಳನ್ನು ಪಟಾಯಿಸಲು, ಬಲೆಗೆ ಬೀಳಿಸಿಕೊಳ್ಳಲು ಅವರವರಲ್ಲೇ ಪೈಪೋಟಿ ನಡೆಯುತ್ತಿತ್ತು. ಇದ್ಯಾವುದರ ಪರಿವೇ ಇಲ್ಲದೆ ಸುರಭಿ ತನ್ನ ಓದಿನಲ್ಲೇ ಮಗ್ನಳಾಗಿದ್ದಳು. ಆಗಾಗ ಪ್ರೇಮಪತ್ರಗಳು, ಕವಿತೆಗಳು, ಉಡುಗೊರೆಗಳು ಬರತೊಡಗಿದವು. ಅವನ್ನೆಲ್ಲ ಕಂಡು ಕಾಣದಂತೆ ಇದ್ದು ಬಿಡುತ್ತಿದ್ದಳು. ಇಲ್ಲವೇ ತೆಗೆದು ನೋಡದೆಯೇ ಕಸದ ಬುಟ್ಟಿಗೆ ಹಾಕಿ ಬಿಡುತ್ತಿದ್ದಳು. ಅವಕ್ಕೆಲ್ಲ ಹೆಚ್ಚಿನ ಮಹತ್ವ ಕೊಡಲಿಲ್ಲ. ಇದರಿಂದ ಅವಳಿಗೆ ಅಹಂಕಾರಿ ಜಂಬದ ಕೋಳಿ ಅನ್ನೋ ಬಿರುದು ಕೊಟ್ಟರು. ನಿಜ ಹೇಳಬೇಕೆಂದರೆ ಅವಳ ಮನದಲ್ಲೇ ಆಗಲಿ ಬಾಳಿನಲ್ಲಿ ಆಗಲಿ ಇವುಗಳಿಗೆಲ್ಲ ಆಸ್ಪದವಿರಲಿಲ್ಲ. ಚೆನ್ನಾಗಿ ಓದಿ ಒಳ್ಳೆಯ ನೌಕರಿ ಹಿಡಿದು ಅಪ್ಪನ ಭಾರವನ್ನು ಕೊಂಚವಾದರೂ ಕಡಿಮೆ ಮಾಡಬೇಕು. ಅಣ್ಣ ಅಂತೂ ಓದದೆ ಕೆಲಸ ಮಾಡ್ತಾ ಇದ್ದಾನೆ, ತಮ್ಮಂದಿರನಾದರೂ ಚೆನ್ನಾಗಿ ಓದಿಸಬೇಕೆಂಬ ಸದುದ್ದೇಶವಿತ್ತು. ಅದರಂತೆ ಮುಂದುವರೆದಿದ್ದಳು. ಹೀಗೆ ನಡೆದಿರುವಾಗ ಪದವಿಯ ದ್ವಿತೀಯ ವರ್ಷದಲ್ಲಿ ವಿವೇಕ್ ಕಾಲೇಜಿಗೆ ಸೇರಿದ. ಎರಡೇ ದಿನಗಳಲ್ಲಿ ಅವನಿಗೆ ಸುರಭಿಯ ವಿಷಯ ಗೊತ್ತಾಯಿತು. ತಾನಾಗಿ ಬಂದು ಸುರಭಿಗೆ ತನ್ನ ಪರಿಚಯ ಮಾಡಿಕೊಂಡ. ಅವನು ಆಂಧ್ರದವನಾಗಿದ್ದರೂ ಅವರಿಗೂ ಸುರಭಿಗೂ ತುಂಬಾನೇ ತಾರತಮ್ಯವಿತ್ತು. ಸುರಭಿ ಎಲ್ಲದರಲ್ಲೂ ಅವನಿಗಿಂತ ಉತ್ತಮವಾಗಿದ್ದಳು. ಆದರೂ ಅವನು ನಮ್ಮವನು ಅಂತ ಅಭಿಮಾನ ಮೂಡಿತ್ತು. ಅವನು ಅದನ್ನೇ ಮುಂದಿಟ್ಟುಕೊಂಡು ಅವಳ ಸ್ನೇಹ ಸಂಪಾದಿಸಿದ. ಹಾಗೆ ಹತ್ತಿರವಾಗತೊಡಗಿದ. ವಿವೇಕ್ ಅವಳ ಹಿಂದೆ ಮುಂದೆ ಸುತ್ತುತ್ತರಿಂದ ಉಳಿದ ಹುಡುಗರ ಕಾಟ ಕಡಿಮೆ ಆಯಿತು. ಅವರ್ಯಾರೂ ಇವಳ ಹತ್ತಿರ ಸುಳಿಯುತ್ತಿರಲಿಲ್ಲ. ಬರುತ್ತಿದ್ದ ಪ್ರೇಮ ಪತ್ರಗಳು ನಿಂತವು. ಅದು ಅವಳಿಗೆ ಸಮಾಧಾನ ಕೊಟ್ಟಿತು. ಮುಗ್ಧೆ ಸುರಭಿಗೆ ಅವನ ಅಂತರಾಳ ಗೊತ್ತಾಗಲೇ ಇಲ್ಲ. ಅವನೊಬ್ಬ ಉತ್ತಮ ಸ್ನೇಹಿತ ಅಂದುಕೊಂಡಳು. ಅವಳಿಗಿಂತ ಮೂರು ವರ್ಷ ದೊಡ್ಡವನಿದ್ದ ವಿವೇಕ್ ಸುರಭಿಗೆ ಪ್ರೇಮ ನಿವೇದನೆ ಮಾಡಿದ. ಸುರಭಿ ಸ್ಪಷ್ಟವಾಗಿ ನಿರಾಕರಿಸಿದಳು. ಅವನು ಬಿಡದಂತೆ ಮತ್ತೆ ಮತ್ತೆ ಕೇಳಿಕೊಂಡ. ಒಮ್ಮೆ ಅವನನ್ನು ಕೂರಿಸಿಕೊಂಡು ಹೇಳಿದಳು, ವಿವೇಕ್, ದಯವಿಟ್ಟು ನನಗೆ ಒತ್ತಾಯ ಮಾಡಬೇಡ. ಯಾಕೆ ಸುರಭಿ, ನನ್ನಲ್ಲಿ ಏನು ಕಡಿಮೆಯಾಗಿದೆ? ನಾನು ಚೆನ್ನಾಗಿಲ್ವಾ? ಕಡಿಮೆ ಹೆಚ್ಚು ಅಂತ ಅಲ್ಲ ವಿವೇಕ್, ನನಗೆ ಇದೆಲ್ಲ ಇಷ್ಟ ಇಲ್ಲ. ನಮ್ಮ ಮನೆಯಲ್ಲಿ ಗೊತ್ತಾದರೆ ಪ್ರಾಬ್ಲಮ್ ಆಗುತ್ತೆ. ಅವರಿಗೆ ಗೊತ್ತಾಗದ ಹಾಗೆ ನಾವು ಮ್ಯಾನೇಜ್ ಮಾಡೋಣ. ಮತ್ತೆ ಯಾಕೆ ನನ್ನ ಜೊತೆ ಚೆನ್ನಾಗಿ ಇದೆಯಲ್ಲ, ಮತ್ತು ಒಪ್ಕೊಳ್ಳೋಕ್ಕೇನು? ನನಗೆ ನಿನ್ನ ಜೊತೆ ಇಷ್ಟನೇ, ಆದರೆ ಅದು ಪ್ರೀತಿ ಅಂತಲ್ಲ. ಮತ್ತೇನು, ಸುಮ್ಮನೆ ಟೈಮ್ಪಾಸಾ? ಆಗಲ್ಲ. ನಾನು ನಿನ್ನ ಉತ್ತಮ ಸ್ನೇಹಿತ ಅಂದ್ಕೊಂಡು, ಉತ್ತಮ ಸ್ನೇಹಿತ ಪ್ರೇಮೇನು ಆದರೆ ಒಳ್ಳೇದೇ ಅಲ್ವಾ? ಆಗಬಾರ್ದು ಅಂತ ಏನೂ ಇಲ್ವಲ್ಲ? ಅಥವಾ ನಿನ್ನ ಮನಸ್ಸಲ್ಲಿ ಬೇರೆ ಯಾರಾದರೂ ಅಂತ ಕೊನೆಯ ಮಾತನ್ನು ಹೇಳುವಾಗ ಅವನ ಧ್ವನಿ ಕಂಪಿಸುತ್ತಿತ್ತು. ಅವಳ ಉತ್ತರಕ್ಕಾಗಿ ಅವಳನ್ನೇ ದಿಟ್ಟಿಸಿ ಎದುರು ನೋಡುತ್ತಿದ್ದ. ನೀರಿನಿಂದ ಹೊರತೆಗೆದ ಮೀನಿನಂತೆ ಚಡಪಡಿಸತೊಡಗಿದ. ಅದರೆಡೆಗೆ ಗಮನವಿರದ ಸುರಭಿ ಸಹಜವಾಗಿ ಹೇಳಿದಳು, ಹಾಗೇನೂ ಇಲ್ಲ ವಿವೇಕ್, ನಿನಗೆ ಬೇಡ ಅಂತಿದ್ದೀನಿ ಅಂದರೆ ಬೇರೆ ಯಾರನ್ನಾದರೂ ಸಾಧ್ಯನೇ ಇಲ್ಲ. ಅವಳ ಈ ಮಾತು ಕೇಳಿ ಅವನು ನಿಟ್ಟುಸಿರಿಟ್ಟು ಸಹಜ ಸ್ಥಿತಿಗೆ ಬಂದ. ಅವಳು ಮುಂದುವರಿಸಿದ್ದಳು, ನನ್ನ ಬಾಳಿನಲ್ಲಿ ಇದಕ್ಕೆಲ್ಲ ಸ್ಥಾನವೇ ಇಲ್ಲ. ನನ್ನ ಆಸೆ ನನ್ನ ಕನಸುಗಳೇ ಬೇರೆ. ನಾನು ಒಂದು ಗುರಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಇಂಥವನ್ನೆಲ್ಲ ಒಪ್ಪಲ್ಲ. ಈಗ ಈ ವಿಷಯ ಏನಾದರೂ ಗೊತ್ತಾದರೆ ನನ್ನ ಕಾಲೇಜಿಂದಾನೇ ಬಿಡಿಸಿಬಿಡ್ತಾರೆ. ನಾನು ಓದಬೇಕು, ಮುಖ್ಯವಾಗಿ ನನಗೂ ಇವುಗಳೆಲ್ಲ ಆಸಕ್ತಿ ಇಲ್ಲ. ಸಾಕು ಸುರಭಿ, ಇನ್ನೇನು ಹೇಳಬೇಡ. ನೀನು ನನ್ನವಳು ಅಷ್ಟೆ. ನೀನು ಇದನ್ನು ಒಪ್ಪಿಕೊಳ್ಳಬೇಕು ಎಂದು ಎದ್ದು ನಡೆದ. ಸುರಭಿ ಅದನ್ನು ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಲಿಲ್ಲ. ಮರುದಿನದಿಂದ ಅವನಿಂದ ತಪ್ಪಿಸಿಕೊಂಡು ಇರುತ್ತಿದ್ದಳು. ಆದರವನು ನೆರಳಿನಂತೆ ಅವಳನ್ನು ಹಿಂಬಾಲಿಸಿದ. ಇನ್ನಿಲ್ಲದಂತೆ ಅವಳನ್ನು ಕಾಡಿದ, ಬೇಡಿದ, ಬೆದರಿಸಿದ. ಅವನ ಕಾಟಕ್ಕೆ ಸೋತು ಆಯಿತು ಅಂದಳು. ಅವನ ಆನಂದಕ್ಕೆ ಪಾರವೇ ಇರಲಿಲ್ಲ. ಕಾಲೇಜಿಗೆ ತಾನೇ ಹೀರೋ ಅಂತ ಭ್ರಮಿಸಿ ಸಂಭ್ರಮಿಸಿದ. ಸ್ವಲ್ಪ ದಿನ ಆದರ್ಶ ಪ್ರೇಮಿಯಾಗಿದ್ದ. ಮತ್ಯಾವ ಬೇಡಿಕೆಗಳು ಇರಲಿಲ್ಲ ಅವನಿಂದ. ಆದರೆ ಸುರಭಿಗೆ ಆ ನೆಮ್ಮದಿಯು ಬಹಳ ದಿನ ಇರದರಾಯಿತು. ಕೊಂಚ ದಿನಗಳ ನಂತರ ಮದುವೆಯಾಗೋಣ ಅಂತ ದುಂಬಾಲು ಬಿದ್ದ.
ಬೆಚ್ಚಿದ ಸುರಭಿ ಅವನಿಗೆ ತಿಳಿಸಿ ಹೇಳಲು ಯತ್ನಿಸಿದಳು. ನಾನು ಇನ್ನೂ ಓದಬೇಕು, ಉತ್ತಮ ಕೆಲಸ ಹಿಡಿದು ತಮ್ಮಂದಿರನ್ನು ಓದಿಸಬೇಕು ಅಂದಳು. ಅದಕ್ಕವನು, ಆಯಿತು, ನಿನ್ನಿಷ್ಟದಂತೆ ಆಗಲಿ, ಆದರೆ ಮದುವೆ ಮಾಡಿಕೊಂಡು ಬಿಡೋಣ. ಅನಂತರ ನೀನು ನಿನ್ನ ಗುರಿ ಉದ್ದೇಶನ ಈಡೇರಿಸ್ಕೊಬೋದು. ನಮ್ಮ ವಿಷಯ ಗೊತ್ತಾದರೆ ನಿಮ್ಮ ಮನೆಯಲ್ಲಿ ನಿನಗೆ ಬೇರೆ ಮದುವೆ ಮಾಡ್ತಾರೆ. ಹಾಗೇನಾದರೂ ಆದರೆ ನಾನು ಸತ್ತೇ ಹೋಗ್ತೀನಿ. ಸುರಭಿ, ನೀನಿಲ್ಲದ ಬದುಕನ್ನು ನನ್ನಿಂದ ಕಲ್ಪಿಸಿಕೊಳ್ಳೋಕ್ಕೂ ಆಗಲ್ಲ. ನನ್ನ ಸಾವಿಗೆ ನೀನೇ ಕಾರಣ ಆಗ್ತೀಯ. ಆಮೇಲೆ ನೀನು ನೆಮ್ಮದಿಯಿಂದ ಇರಬಲ್ಲೆಯಾ ಎಂದು ಅವಳಿಗೆ ಮಾತನಾಡಲು ಅವಕಾಶ ಕೊಡದಂತೆ ಹೇಳುತ್ತಲೇ ಹೋದ. ಕೊನೆಯಲ್ಲಿ ಅವಳು ಹೇಳಿದಳು, ಯಾಕೆ ಹಾಗೆಲ್ಲ ಮಾತಾಡ್ತೀಯ ವಿವೇಕ್? ನಾನು ಹ್ಞೂ ಅಂದಿಲ್ಲವಾ? ಆದರೆ ಮದುವೆಗೆ ಏನು ಅವಸರ? ಇಬ್ಬರದು ಓದು ಮುಗೀಲಿ, ಇಬ್ಬರಿಗೂ ನೌಕರಿ ಸಿಗಲಿ, ಆಮೇಲೆ ಮನೆಯವರನ್ನು ಒಪ್ಪಿಸಿ ಮದುವೆ ಆಗೋಣ. ಅಲ್ಲಿಯವರೆಗೂ ಮನೆಯವರಿಗೂ ಗೊತ್ತಾಗದಂತೆ ಇರೋಣ. ನಿಮ್ಮ ಮನೆಯಲ್ಲಿ ಇದನ್ನು ಒಪ್ಕೊಂತಾರಾ? ನಮ್ಮ ಮನೆಯವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ಸುರಭಿ. ಮದುವೆ ಮಾಡಿಕೊಂಡೆ ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ, ಆಗ ತಾವಾಗೆ ಒಪ್ಕೊಂತಾರೆ. ಈ ವಾರದಲ್ಲಿ ಮದುವೆಯಾಗಿ ಬಿಡೋಣ. ಯಾಕಿಷ್ಟು ಅವಸರ ವಿವೇಕ್? ಇನ್ನು ಹದಿನೈದು ದಿನಕ್ಕೆ ಪರೀಕ್ಷೆ ಶುರುವಾಗುತ್ತೆ. ಈ ಯೋಚನೆಗಳನ್ನೆಲ್ಲ ಬಿಟ್ಟು ಅದರ ಕಡೆ ಗಮನ ಕೊಡು. ಕೊನೆ ಪರೀಕ್ಷೆ ಕೊನೆ ಪಕ್ಷ ಡಿಗ್ರಿನಾದರೂ ಮುಗೀಲಿ. ಇಲ್ಲ ಸುರಭಿ, ಅಷ್ಟೆಲ್ಲ ಕಾಯಕ್ಕಾಗಲ್ಲ. ಈ ಪರೀಕ್ಷೆ ಒಂದು ಮುಗಿಸ್ಕೊ. ಕೊನೆ ಪೇಪರ್ ಎಂದಿದೆ ಹೇಳು? ಇಪ್ಪತ್ತನೇ ತಾರೀಕು. ಯಾಕೆ? ನೀನು ಪರೀಕ್ಷೆ ಮುಗಿಸ್ಕೊ ಅಂದರೆ ನೀನು ಪರೀಕ್ಷೆ ಬರೆಯಲ್ವಾ? ಅದೆಲ್ಲ ನಿನಗೆ ಬೇಡ ಸುರಭಿ. ನಿನ್ನ ಕೊನೆ ಪೇಪರ್ ಮುಗಿದ ದಿನಾನೇ ನಮ್ಮ ಮದುವೆ. ಅದನ್ನಷ್ಟೇ ನೀನು ನೆನಪಿಟ್ಕೊ. ನಿನ್ನ ಮನೆಯವರಿಗೆ ತಿಳಿಸುತ್ತೀಯೋ ಇಲ್ಲವೋ ಅದು ನಿನಗೆ ಬಿಟ್ಟಿದ್ದು. ಅವರು ಒಪ್ಕೊಂತಾರೋ ಬಿಡ್ತಾರೋ ಅದೇ ನನಗೆ ಬೇಡ. ನೀನು ಅದು ಪರೀಕ್ಷೆ ಮುಗಿಸಿ ಹೊರಗೆ ಬಂದ ತಕ್ಷಣ ನನ್ನ ಜೊತೆ ಬಂದು ಮದುವೆ ಮಾಡಿಕೊಂಡು ನನ್ನ ಜೊತೆ ಇರ್ತೀಯ ಅಷ್ಟೆ. ನನಗಿನ್ನು ನಿನ್ನ ಬಿಟ್ಟು ಒಂದು ದಿನಾನೂ ಇರೋಕ್ಕಾಗಲ್ಲ ಸುರಭಿ. ನಾನು ನಿನ್ನ ಎಷ್ಟು ಪ್ರೀತಿಸುತ್ತೇನೆ ಅಂತ ನಿಂಗೊತ್ತಿಲ್ವಾ? ನನ್ನ ಉಸಿರು ನೀನು. ಅದು ನಿಂತು ಹೋಗುತ್ತೆ ಅಂತ ಏನೇನೋ ಹೇಳಿ ಒಪ್ಪಿಸಿದ. ಅವನು ಹೋದ ಮೇಲೆ ತನ್ನಿಷ್ಟಕ್ಕೆ ಅಂದುಕೊಂಡಳು, ಎಷ್ಟೊಂದು ಹಚ್ಚಿಕೊಂಡು ಬಿಟ್ಟಿದ್ದಾನೆ ತನ್ನನ್ನು. ಇಷ್ಟೊಂದು ಪ್ರೀತಿಸೋರು ಇದ್ದಾರೆ ಅನ್ನೋದೇ ಅವಳಿಗೆ ರೋಮಾಂಚನ ಉಂಟು ಮಾಡಿತ್ತು. ಈಗ ತಾನು ಒಪ್ಪದಿದ್ದರೆ ಅವನೇನು ಮಾಡಿಕೊಂಡು ಬಿಡ್ತಾನೋ, ಅವನನ್ನೆಲ್ಲಿ ಕಳ್ಕೊಂಡು ಬಿಡ್ತೀನೋ ಅಂತ ಭಯವಾಯಿತು. ಹೇಗೂ ಮುಂದೆ ಓದಬಹುದು ಅಂತ ಹೇಳಿದ್ದಾನಲ್ಲ, ಅಪ್ಪ ಅಮ್ಮ ಈಗ ಒಪ್ಕೊಳ್ಳದೆ ಇರಬಹುದು, ಆದರೆ ನಾನು ಮುಂದೆ ಕೇಳಿದಾಗ ಸಂತಸಪಟ್ಟು ಖಂಡಿತ ಒಪ್ಕೊತಾರೆ. ಆಗ ಅವರಿಗೆ ತಮ್ಮಂದಿರಿಗೆ ನನ್ನಿಂದಾದ ಸಹಾಯ ಮಾಡಬೇಕು, ಹಾಗಿರಬೇಕು ಹೀಗಿರಬೇಕು ಅಂತ ತಾನೇ ಮನದಲ್ಲಿ ಲೆಕ್ಕಾಚಾರ ಹಾಕಿಕೊಂಡು, ಆದರೆ ಇದೇ ಲೆಕ್ಕಾಚಾರವೇ ಬೇರೆಯಾಗಿತ್ತು. ಪರೀಕ್ಷೆಯ ತಯಾರಿ ಜೊತೆಗೆ ಮದುವೆಗೂ ಮಾನಸಿಕವಾಗಿ ತಯಾರಾದಳು. ತನ್ನ ಕೆಲವೊಂದು ಬಟ್ಟೆಗಳನ್ನು ಗೆಳತಿಯ ಮನೆಯಲ್ಲಿ ಇಟ್ಟಳು. ವಿವೇಕ್ ಅವಳನ್ನು ಮದುವೆಯಾಗುವ ಸಂಭ್ರಮದಲ್ಲಿದ್ದ. ಬೇರೇನು ಅವನಿಗೆ ಬೇಡವಾಗಿತ್ತು. ಆ ದಿನವನ್ನೇ ಕಾತರದಿಂದ ಎದುರು ನೋಡುತ್ತಿದ್ದ. ಸುರಭಿಯ ತಲೆಯಲ್ಲಿ ಬರೀ ಪರೀಕ್ಷೆಯಲ್ಲಿ ತುಂಬಿ ಹೋಗಿತ್ತು. ಕೊನೆಯ ಪರೀಕ್ಷೆಯ ಹಿಂದಿನ ದಿನ ಅವಳಿಗೆ ಮತ್ತೆ ನೆನಪಿಸಿ ಹೋದ. ಮೊದಲೇ ತಯಾರಿ ಮಾಡಿಕೊಂಡಂತೆ ಅಂದು ಪರೀಕ್ಷೆ ಮುಗಿದೊಡನೆ ಅವಳನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಕೆಲವು ಸ್ನೇಹಿತರ ಸಮ್ಮುಖದಲ್ಲಿ ಮದುವೆಯಾದ. ಕೂಡಲೇ ಫೋಟೋ ತೆಗೆದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟ. ಸ್ನೇಹಿತರಿಗೆ ಚಿಕ್ಕದಾಗಿ ಪಾರ್ಟಿ ಕೊಟ್ಟು ಸುರಭಿಯ ಮನೆಗೆ ಕರೆದುಕೊಂಡು ಹೊರಟ. ಸುರಭಿಯ ಹೊಸ ಜೀವನಕ್ಕೆ ಕಾಲಿಡುತ್ತಿರುವ ಸಂಭ್ರಮವನ್ನು ಕಡೆಯಾದರೆ ತಂದೆ ತಾಯಿ ಒಡ ಹುಟ್ಟಿದವರಿಲ್ಲದ ನೋವು ಒಂದು ಕಡೆಯಾಗಿತ್ತು. ಅವರ ಅನುಪಸ್ಥಿತಿಯಿಂದ, ಅವರ ಆಶೀರ್ವಾದದಿಂದ ವಂಚಿತಳಾದ ಅವರಿಗೆ ನೋವು ಕೊಟ್ಟು ನೋವು ಕಾಡುತ್ತಿತ್ತು. ಆದರೂ ವಿವೇಕ್ ಆಗಿ ನಗುತ್ತಾ ಅವನ ತಂದೆ ತಾಯಿ ಮತ್ತು ಮದುವೆಯಾಗಿ ಬೇರೆ ಊರಲ್ಲಿರೋ ಅಕ್ಕ ಇದ್ದ ಅವನ ಮನೆಗೆ ನೂರಾರು ಕನಸುಗಳನ್ನು ಹೊತ್ತು ಬಂದಳು. ಇವರು ಬರುವ ಮುಂಚೆ ವಿಷಯ ಇವರ ಮನೆ ತಲುಪಿತ್ತು. ಆದರೂ ಇವರ ಸ್ವಾಗತಕ್ಕೆ ಯಾವ ಸಂಭ್ರಮವೂ ಇರಲಿಲ್ಲ, ವಿರೋಧವೂ ಇರಲಿಲ್ಲ. ಅವನು ಏನೂ ಹಾಗೇ ಇಲ್ಲ ಎನ್ನುವಂತೆ ಮನೆಯೊಳಗೆ ಬಂದು ತಾಯಿಯ ಮುಂದೆ ನಿಂತು, ಅಮ್ಮ, ಇವಳು ನನ್ನ ಹೆಂಡತಿ ಸುರಭಿ, ಇನ್ಮೇಲೆ ಇಲ್ಲೇ ಇರ್ತಾಳೆ ಎಂದಷ್ಟೇ ಹೇಳಿ ತನ್ನ ಕೋಣೆಗೆ ಹೋದ. ಅವರು ಸುರಭಿನ ಮೇಲಿಂದ ಕೆಳಗೆ ವಿಚಿತ್ರವಾಗಿ ನೋಡಿದರು. ಸುರಭಿಗೆ ಮುಜುಗರವಾಯಿತು. ಆದರೂ ತೋರಿಸಿಕೊಳ್ಳದೆ ನಗುತ್ತಾ ಅವರಿಗೆ ನಮಸ್ಕಾರ ಮಾಡಿದಳು. ಅವರಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಅವನ ತಂದೆಯು ಅಲ್ಲಿಯೇ ಇದ್ದರು. ಅವಳೇ ಊಹಿಸಿ ಅವರಿಗೂ ನಮಸ್ಕಾರ ಮಾಡಿದಳು. ಚೆನ್ನಾಗಿರಮ್ಮ ಎಂದಷ್ಟೇ ಹೇಳಿ ಅವರು ಹೊರ ನಡೆದರು. ಸುರಭಿಗೆ ವಿಚಿತ್ರವೆನಿಸಿತು. ಮನೆಯನ್ನೊಮ್ಮೆ ನೋಡಿದಳು. ತಕ್ಕಮಟ್ಟಿಗಿತ್ತು. ವಿವೇಕ್ ಹೊರಬಂದು ಅವಳನ್ನು ಕರೆದುಕೊಂಡು ಕೋಣೆಯಲ್ಲಿ ಬಿಟ್ಟು ಈಗ ಬರುವುದಾಗಿ ಹೇಳಿ ಹೋದ. ಅವಳು ಸುಮ್ಮನೆ ಬಂದು ಮೂಲೆಯಲ್ಲಿ ಕುಳಿತಳು. ಸಂಜೆ ಆಯಿತು. ವಿವೇಕ್ನ ಸುಳಿವಿಲ್ಲ. ಅವಳಿಗೆ ಬೇಜಾರಾಗಿ ಎದ್ದು ಹೊರಗೆ ಬಂದಳು. ಹಿಂಜರಿಕೆಯಿಂದಲೇ ಟಿವಿ ನೋಡುತ್ತಾ ಕುಳಿತಿದ್ದ ಅತ್ತೆಯನ್ನು ಮಾತನಾಡಿಸಿದಳು. ಅವರು ಮುಖ ಗಂಟಿಕ್ಕಿಕೊಂಡೇ ಕುಳಿತಿದ್ದರು. ಬಚ್ಚಲು ಮನೆ ಎಲ್ಲಿದೆ ಎಂದು ಕೇಳಿ ಮುಖ ತೊಳೆದು ಬಂದು ದೇವರ ಮುಂದೆ ದೀಪ ಬೆಳಗಿದಳು. ಏನಾದರೂ ಮಾಡೋದಿದೆಯಾ ಅಮ್ಮ ಅಂತ ಅಳುಕುತ್ತಲೇ ಕೇಳಿದಳು. ಅದಕ್ಕೆ ಮಾತ್ರ ಯಾವ ಬಿಗುಮಾನವೂ ಇಲ್ಲದೆ ಚಹಾದಿಂದ ಹಿಡಿದು ರಾತ್ರಿ ಅಡುಗೆಯನ್ನು ಮಾಡಿಸಿದರು. ಖುಷಿಯಿಂದಲೇ ಮಾಡಿದಳು. ಊಟದ ಸಮಯಕ್ಕೆ ವಿವೇಕ್ ಮತ್ತು ಅವನ ತಂದೆ ಬಂದರು. ಸುರಭಿ ಅವರು ಮೂವರಿಗೂ ಊಟ ಬಡಿಸಿದಳು. ಅವರು ಮೌನವಾಗಿ ಉಣ್ಣತೊಡಗಿದರು. ಅವಳಿಗೆ ತನ್ನ ಮನೆ ನೆನಪಾಯಿತು. ಅಲ್ಲಿ ಎಲ್ಲರೂ ಒಟ್ಟಿಗೆ ಕುಳಿತು ನಗುತ್ತಾ ಹರಟುತ್ತಾ ಖುಷಿ ಖುಷಿಯಾಗಿ ಒಂದು ತುತ್ತು ಹೆಚ್ಚೇ ಊಟ ಮಾಡುತ್ತಿದ್ದರು. ಅವಳ ತಾಯಿ ಮಕ್ಕಳಿಗೆ ಒತ್ತಾಯ ಮಾಡಿ ಬಡಿಸಿ ಅವರು ಸಂತೃಪ್ತಿಯಿಂದ ಉಂಡಷ್ಟು ಸಂತೋಷಪಡುತ್ತಿದ್ದರು. ಆದರಿಲ್ಲಿ ಯಾವ ಸಡಗರ ಇರಲಿಲ್ಲ. ಉಣ್ಣುವುದು ಒಂದು ಕೆಲಸವೇನೋ ಎನ್ನುವಂತೆ ಉಂಡು ಮುಗಿಸಿದರು. ಅವಳಿಗೆ ತವರಿನ ನೆನಪಾಗಿ ಕಣ್ಣಲ್ಲಿ ನೀರು ಜಿನುಗಿತು. ಬಹುಶಃ ಇವತ್ತು ಅವರು ಇದೇ ರೀತಿ ಊಟ ಮಾಡುತ್ತಿರಬಹುದು. ಅಮ್ಮ ಉಂಡಿದ್ದಾರೋ ಇಲ್ವೋ ಅಂತ ಉಕ್ಕಿ ಬಂದ ಕಣ್ಣೀರನ್ನು ಒರೆಸಿಕೊಂಡು ಉಂಡ ಶಾಸ್ತ್ರ ಮಾಡಿದಳು. ಅವಳ ಊಟ ಮುಗಿಯುತ್ತಿದ್ದುದನ್ನೇ ಕಾಯುತ್ತಿದ್ದ ಅವಳತ್ತೆ, ಪಾತ್ರೆಯನ್ನು ತೊಳೆದಿಟ್ಟು ಬಿಡು, ಬೆಳಗ್ಗೆಗೆ ಬೇಕಾಗುತ್ತದೆ ಎಂದರು. ಆಯಿತು ಎಂದು ಅದನ್ನು ಮುಗಿಸಿಟ್ಟು ಕೋಣೆಗೆ ಬಂದಳು. ಅಲ್ಲಿ ಮೊದಲ ರಾತ್ರಿಯ ಸಂಭ್ರಮವೇನೂ ಇರಲಿಲ್ಲ. ಅದನ್ನು ನೋಡಿ ಅವಳಿಗೆ ಕೊಂಚ ನಿರಾಳವಾಯಿತು. ಊಟ ಮಾಡಿ ಮತ್ತೆ ತಿರುಗಲು ಹೋಗಿದ್ದ ವಿವೇಕ್ ಆಗ ಬಂದ. ಅವಳನ್ನೇ ನೋಡುತ್ತಾ ಸನಿಹ ಬಂದ. ಸುರಭಿ ಅವನನ್ನು ತಡೆಯುತ್ತಾ, ಇದೆಲ್ಲ ಈಗಲೇ ಯಾಕೆ ವಿವೇಕ್? ನಮ್ಮ ಓದು ಮುಗೀಲಿ, ನಿನಗೊಂದು ನೌಕರಿ ಸಿಗಲಿ ಆಮೇಲೆ ಅಂದಳು ಅವನನ್ನು ಬೇಡಿಕೊಳ್ಳುವಂತೆ. ಮುಂದುವರಿಯುವುದು. ಸ್ನೇಹಿತರೇ, ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.